ಎಲ್ಲರಿಗೂ ನನ್ನ ನಮಸ್ಕಾರಗಳು. ಏನಪ್ಪಾ ಅಂತಂದ್ರೆ ಈ ಕೆಂಪುಗಲ್ಲು ಕಟ್ಟು ಮುಂದ್ಯಾಗ ಕೆಲವೊಂದಿಷ್ಟು ತಪ್ಪುಗಳು ಅಕ್ಕಾವ್ರಿ. ಅಂದ್ರೆ ಕೆಲವೊಬ್ರು ಕಲಿಯೋರು ಇರ್ತಾರ ಮತ್ತು ಕೆಲವೊಬ್ರು ಪೂರ್ತಿ ಕಲ್ತಾದ್ಮೇಲೆ ಒಂದಿಷ್ಟು ತಪ್ಪು ಅಕ್ಕಾವ. ಏನು ಅಕ್ಕಾವಪ್ಪ ಅಂತಂದ್ರೆ ಈ ಕೆಂಪುಗಲ್ಲು ಕಟ್ಟು ಮುಂದ್ಯಾಗ ಇಲ್ಲಿ ಜೇಂಟ ಜಾಸ್ತಿ ಆಗಲ್ಲ ಬಿಡ್ತಾರೆ. ಈ ಥರ ಬಿಡೋದ್ರಿಂತ ಏನಾಗತ್ತಂದ್ರೆ ಮನೆಯವ್ರಿಗೆ ಖರ್ಚು ಜಾಸ್ತಿ ಆಗತ್ತೆ ಮತ್ತು ಗೌಂಡ್ಯರಿಗೆ ಕೈ ಹಿಡಿತೈತಿ. ಅದು ದೊಡ್ಡೋರು ಒಂದು ಗಾದಿ ಮಾತು ಹೇಳ್ತಾರೆ, ಮನೆ ಕಟ್ಟಿ ನೋಡು ಮದ್ವೆ ಮಾಡಿ ನೋಡು ಅಂತೇಳಿ. ಎಷ್ಟೋ ಮಂದಿ ಮನೆ ಕಟ್ಸೋರು ನೋಡೀವ್ರಿ. ಯಾಕಂದ್ರೆ ನಾನು ಒಬ್ಬ ಗೋಂಡಿಯಾಗಿ ಹೇಳಾಕತ್ತೀನಿ, ಮನೆ ಕಟ್ಟೋ ಮಂದಿಯಾಗಿನ ಖುಷಿನ ಬೇರೆ ಇರ್ತೈತಿ. ಮನೆ ಕಟ್ಟಿದಾದ್ಮೇಲೆ ಮನೆ ಮುಗಿದ ಮೇಲೆ ಆ ಮನೆ ಒಳಗೆ ಅವ್ರು ಇರೋದಿಲ್ಲ. ಯಾಕಂದ್ರೆ ಮನೆ ಕಟ್ಟಕ್ಕೆ ಖರ್ಚು ಜಾಸ್ತಿಯಾಗಿ ಸಾಲಗೀಲಾಗಿ ದುಡಿಯಾಕೆ ಎಲ್ಲೇ ಹೋಗ್ಬಿಡ್ತಾರೆ. ಹಾಗಾಗಿ ಈ ಗೋಂಡ್ಯರಿಗೆ ಸ್ಪೀಡ್ ಆಗ್ಬೇಕು ಮತ್ತು ಮನೆಯವ್ರಿಗೆ ಒಂದು ಉಳಿತಾಯ ಆಗ್ಬೇಕು. ಯಾವ ಥರ ಮಾಡೋದು ನಿಮಗೂ ತೋರಿಸ್ತೀನಿ ಬರ್ರಿ. ಮೊದಲಿಗೆ ಏನೈತಪ್ಪ ಅಂದ್ರೆ ತೂಕದ ಉಂಡ ಕರೆಕ್ಟಾಗಿ ಬಿಡ್ಬೇಕ್ರಿ. ತೂಕ ತೂಕ ಎಷ್ಟು ಕರೆಕ್ಟಾಗಿ ಬಿಡ್ತೀರಿ ನೋಡಿ ಅಷ್ಟು ಗಾಡಿ ಲೆವೆಲ್ ಸಿಗ್ತೈತಿ. ಮತ್ತು ಕಲಿಯುವಂಥವ್ರಿಗೆ ಹೇಳ್ತೀನಿ, ನೀವು ಮಟ್ಲಿಗೆ ತೂಕದ ಉಂಡ ಟೇಪ್ ಇಲ್ಲಾರ ಯಾವತ್ತೂ ಅಜ್ಮಾಸ್ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಕಲಿಯೋ ಟೈಮ್ದಾಗ ಕರೆಕ್ಟಾಗಿ ಕಲೀರಿ. ಈಗ ನೋಡ್ಬೋದು ನೀವೀಗ ಫಸ್ಟ್ ಕಲ್ಲಿಲಿಂತ್ರ ಕಲ್ಲಿಗೆ ತೂಕಕ್ಕೆ ಇಡ್ಬೇಕ್ರಿ. ಇಲ್ಲಿ ಆಡ್ತೈತಿ ನೋಡ್ರಿ, ಕರೆಕ್ಟಾಗಿ ಆಡ್ತೈತಿ ಈಗ. ಆ ನಂತರ ತಳಗಿನ ಕಲ್ಲಿಗೆ ತೂಕ ಬಿಡ್ಬೇಕ್ರಿ. ಈಗ ನೋಡ್ಬೋದು ನೀವೀಗ ಕರೆಕ್ಟ್ ಆಡ್ತೈತ್ರಿ ಈಗ ತೂಕ. ಈಗ ನೋಡ್ ದಾರ ಕಟ್ಕೋತೇನ್ರಿ ಈಗ. ಏನಂದ್ರ ಈ ಕೆಂಪುಗಲ್ಲ ಕಟ್ಟು ಮುಂದ್ಯಾಗ ಕಂಪಲ್ಸರಿ ಉಸುಗ್ ಸಾನ್ಸ್ಕೋಬೇಕ್ರಿ. ಯಾಕಂದ್ರ ಉಸುಗಿನೊಳಗ ಹಾಳು ಪಾಳು ಇರೋದ್ರಿಂದ ಮಾಲ ದಿಪ್ಪ ಹಾಕ್ಬೇಕಾಗತ್ತ. ಹಂಗಾಗಿ ಮಾಲ್ ಜಾ ಸಿಮಿಟ ಜಾಸ್ತಿ ಹೋಗುತ್ತ. ಈಗ ನೋಡ್ಬೋದು ಒಂದ್ ಟ್ಯಾಪಿ ಮಾಲ್ ಹೊಡೆದ ಈ ರೀತಿ ಹಚ್ಕೋತ ಹೋದ್ರಪ್ಪ ಅಂದ್ರ ಗೋಂಡ್ಯರಿಗೆ ಸ್ಪೀಡ್ ಆಗತ್ರಿ, ಮನೆಯವ್ರಿಗೆ ಒಂದು ಉಳಿತಾಯ ಆಗತ್ತ, ಕೆಲ್ಸ ಸ್ಪೀಡ್ ಆಗತ್ರಿ ಇದು ಈ ರೀತಿ ಮಾಡೋದ್ರಿಂದ. ಮತ್ತ ಮಾಲ ಉಸುಗ ಸಿಮೆಂಟ ಜಾಸ್ತಿ ಹೋಗುದಿಲ್ಲ. ನಾವು ಸಿಮೆಂಟ್ ಎದಕ್ ಜಾಸ್ತಿ ಹಾಕ್ಬೇಕಪ್ಪ ಅಂತಂದ್ರ ಈ ಗುಡ್ಡದ ಕಲ್ಲೊಳಗ್ ಕಟ್ತಿರ್ತೀವಲ್ರಿ, ಅದಕ್ ಜಾಸ್ತಿ ಹಾಕ್ಬೇಕು. ಯಾಕಂದ್ರ ಕಲ್ಲ ಲೆವೆಲ್ ಇರೋದಿಲ್ಲ, ಚೌಕಟ್ ಇರೋದಿಲ್ಲ. ಈ ಕಲ್ಲಿಗೆ ಸಿಮೆಂಟಿಂದ ಅವಶ್ಯಕತೆ ಭಾಳ ಇರೋದಿಲ್ಲ. ಯಾಕಪ್ಪ ಅಂತಂದ್ರ ಕಲ್ಲ ಚೌಕಟ್ ಇರ್ತೈತ್ರಿ, ಅದು ಲೋಡ್ ತನ್ನ ಲೋಡ್ ತಾನ ಹೊರ್ತೈತಿ. ಹಂಗಾಗಿ ಈ ರೀತಿ ಮಾಡೋದ್ರಿಂತ ಮನೆಯವ್ರಿಗೂ ಉಳಿತಾಯ ಆಗತ್ತ ಮತ್ತೆ ಕೆಲಸನೂ ಸ್ಪೀಡ್ ಆಗತ್ತ ಹೇಳ್ತೀನಿ. ಮತ್ ಇನ್ನೊಂದು ನೀವು ಎಲ್ಲರಿಗೂ ಒಂದು ಪ್ರಶ್ನೆ ಕಾಡ್ತಿರ್ಬೋದು, ಏನಪ್ಪಾ ಇವ್ ಒಂದೊಂದ್ ತ್ಯಾಪಿ ಮಾಲ್ ಹೊಡಿತಾನ, ಸಂಧಿ ಭಾಳ ಉಳಿಯಂಗಿಲ್ಲ, ಮತ್ತ್ ಸಿಮೆಂಟ್ ಜಾಸ್ತಿ ಹಾಕ್ಲಿಕ್ಕಂದ್ರ ಅದು ಬಂದೋಬಸ್ತ್ ಹೆಂಗಾಗತ್ತ ಅಂತೇಳಿ ಅನ್ಕೋಬಹುದು ನೀವು. ಯಾಕಂದ್ರೆ ಇದು ಗ್ವಾ ಕಲ್ಲ ಚೌಕಟ್ ಇರೋದ್ರಿಂತ ಬಂದೋಬಸ್ತ್ ಆಗೇ ಆಗತ್ರಿ ಇದು. ಮತ್ ಇನ್ನೊಂದು ಈಗ ನೋಡ್ಬೋದು ನೀವು, ತೀರಾ ಅತಿ ಜಾಸ್ತಿನೂ ಬಿಡಬಾರ್ದು, ಅತಿ ಕಡಿಮೆನೂ ಬಿಡಬಾರ್ದು. ನನ್ನೊಂದು ಕಿರ್ಬಾಳ ಹೋಗ್ತತ್ ನೋಡ್ರಿ ಈಗ. ಮಾಲ್ ಸರಳವಾಗಿ ಹೋಗುತ್ತ. ಉಸುಗ್ ಸಾನ್ಸೋದ್ರಿಂತ ಮತ್ತ ಅದ್ರೊಳಗ್ ಸರಳವಾಗಿ ಇಳಿತೈತ್ರಿ ಮಾಲ್, ಆರಾಮ್ ಇಳಿತೈತಿ, ಗಾಡಿನೂ ಬಂದೋಬಸ್ತ್ ಆಗತ್ರಿ. ಏನಪ್ಪಾ ಅಂತಂದ್ರ ಸಿಮೆಂಟ್ ಒಂದಿಟ ಸ್ಟ್ರಾಂಗ್ ಮಾಡ್ಕೋಬೇಕು. ಸ್ಟ್ರಾಂಗ್ ಮಾಡ್ಕೊಂಡ್ರೆ ಅದು ಕರೆಕ್ಟ್ ಆಗೇ ಆಗತ್ತೆ, ಬಂದೋಬಸ್ತ್ ಆಗತ್ತೆ ಗಾಡಿನೂ.
ಯಾಕಂದ್ರ ನಾನು ಈ ಕೆಲ್ಸಕ್ಕ ಜಾಸ್ತಿ ಬರೋದಿಲ್ರಿ. ಈಗ ಹೊಲ್ದಾನ್ ಕೆಲ್ಸ ಜಾಸ್ತಿ ಇದ್ ಸಂಬಂಧ ಜಾಸ್ತಿ ಬರೋದಿಲ್ಲ. ಏನ ಮೇಸ್ತ್ರಿಯರು ಅರ್ಜೆಂಟ್ ಇದ್ರ ಒಂದ್ ದಿನ ಎರಡ್ ದಿನ ಬಂದ್ ಮಾಡಿ ಕೊಡ್ತೀನಿ ರೀ. ನಿಮ್ ಮುಂದೊಂದ್ ದಿನ ತೋರಿಸ್ತೀನಿ. ಯಾಕಪ್ಪ ಅಂದ್ರ ಗೋಂಡಿ ಕೆಲ್ಸ ಒಳಗ ಈ ನಮ್ ಹಳ್ಳಿಗಾಡ್ನ್ಯಾಗ ಬಂದ್ ಪರ್ಫೆಕ್ಟ್ ಗೋಂಡಿ ಆಗ್ಬೇಕಪ್ಪ ಅಂದ್ರ ಕಲ್ ಒಳಗ ಒಂದು ಮೂಲಿ ಹೊಡೋದು ಕಲಿಬೇಕು, ಮತ್ತ ಮನಿ ಚೌಕಟ್ಟ ಹಾಕೋದ್ ಕಲ್ತ್ರ ಅವಾಗ ಪರ್ಫೆಕ್ಟ್ ಗೊಂಡಿ ಹಾಕ್ತಾನ. ಮುಂದೊಂದ್ ದಿನ ನಿಮ್ಗೆ ತೋರಿಸ್ತೀನಿ ರೀ ಮೂಲಿ ಯಾವ ತರ ಹೊಡೋದು ಮತ್ತ ಮನಿ ಚೌಕಟ್ ಯಾವ ತರ ಹಾಕೋದು ಅದನ್ನು ತೋರಿಸ್ತೀನಿ. ಯಾಕಪ್ಪ ಅಂತಂದ್ರ ನಾವು ಒಂದ್ ಏನಾದ್ರ ಕಲಿಬೇಕಂತೇಳಿ ಫೋನ್ಯಾಗ ಯೂಟ್ಯೂಬ್ನ್ಯಾಗ ಸರ್ಚ್ ಮಾಡಿದಾಗ ಬರೇ ಹಿಂದಿ ಇಂಗ್ಲೀಷ್ ಒಳಗ್ ಬರ್ತಾವ್ರಿ. ಹಂಗಾಗಿ ಬರೀ ನಾವು ನೋಡಿ ಕಲಿಬಹುದು, ಅದ್ರಕ್ ಅವ್ರು ಏನ್ ಹೇಳ್ತಾರ ಏನಿಲ್ಲ ಅಂತೇಳಿ ನಮ್ಗೆ ಅರ್ಥ ಆಗೋದಿಲ್ಲ. ಯಾಕೆ ಹಿಂದಿ ಇಂಗ್ಲೀಷ್ ಬರೋರಿಗೆ ಅರ್ಥ ಆಗತ್ತೆ, ನಮ್ಮಂತ ದಡ್ರಿಗೆಲ್ಲ ಅರ್ಥ ಆಗ್ಬೇಕು. ಅದಕ್ಕೋಸ್ಕರ ನಾ ಯೂಟ್ಯೂಬ್ ಚಾನಲ್ ತೆಗ್ದಿದ್ದ ಇಂಥದಕ್ಕೋಸ್ಕರ. ಈಗ ನಾನು ಸ್ವಂತ ಹೇಳಾಕತ್ತಿಲ್ಲ, ನಾನು ಒಬ್ರಂತೇಳಿ ಕಲ್ತಿದ್ದನ್ನ ನಿಮ್ ಮುಂದೆ ಹಂಚ್ಕೋತೀನಿ. ಯಾಕಂದ್ರ ಈಗ ಕಲ್ತವ್ರಿಗಂಕರು ಇದೇನ ಏನ್ ದೊಡ್ಡ ಮಹಾ ಕೆಲಸ ತೋರ್ಸಾಕತ್ತಾನಂತ ಅನ್ಕೋಬಹುದು, ಕಲ್ತವ್ರು ಅನ್ಬೋದು. ಆದ್ರ ಕಲಿಯೋರ್ಗೆ ಇದೋ ಒಂದು ಸಮಸ್ಯೆ ಆಗತ್ತ. ಹಿಂಗಾಗಿ ನೋಡ್ರಿ, ಮುಂದಿನ ದಿನ ನಿಮಗೂ ಎಲ್ಲಾ ತೋರ್ಸೋ ಒಂದು ಪ್ರಯತ್ನ ಮಾಡ್ತೀನಿ. ಈ ರೀತಿ ಕೆಂಪು ಕಲ್ಲೊಳಗ್ ಕಟ್ಟೋದ್ರಿಂತ್ರ ಮನೆಯವ್ರಿಗೆ ಉಳಿತಾಯ ಆಗತ್ತ. ಯಾಕಂದ್ರ ಅವ್ರ ಮನೆಯವ್ರಿಗೆ ಗೊತ್ತಿರೋದಿಲ್ಲ. ನಾವು ಮೇಸ್ತ್ರಿಗಳಾದಂಥವ್ರು ಒಂದ್ ಸ್ವಲ್ಪ ಅವ್ರಿಗೆ ಹೇಳ್ಬೇಕು. ಎಲ್ಲಾರು ಹೇಳ್ತಾರೆ, ಎಲ್ಲಾರು ಅದೇ ತರ ಇರೋದಿಲ್ಲ. ಹೆಚ್ಚಾನ ಹೆಚ್ಚು ಗೋಂಡ್ಯರು ಎಲ್ಲಾ ತರ ತಿಳಿಸಿ ಹೇಳ್ತಾರ. ಒಬ್ಬೊಬ್ರು ಎಲ್ಲೇ ನೂರಾಗ ಒಬ್ಬ ತಾನು ಕೆಲಸ ನೋಡ್ಕೋತಿರ್ತಾನ. ಹಂಗಾಗಿ ತಿಳಿಸಿ ಹೇಳೋದ್ರಿಂತ್ರ ನಿಮ್ಗೆ ಇನ್ನೊಂದು ಮೇನ್ ಏನ್ ಹೇಳೋದಪ್ಪ ಅಂತಂದ್ರ, ಈ ರೀತಿ ಸಣ್ಣ ಸಂಧಿ ಬಿಡೋದ್ರಿಂತ್ರ ಏನಾಗತ್ತಪ್ಪ ಅಂದ್ರ ಕರೆಕ್ಟ್ ಆಗಿ ಸೆಂಟರ್ ಜೇಂಟ್ ಮುರಿತೈತಿ. ಇಲ್ಲಿ ನೋಡ್ಬೋದು ನೀವು ಈಗ ಈಗ ಇಲ್ಲಿ ಕೆಳಗಡೆ ನೋಡ್ಬೋದು ನೀವು. ಈಗ ಬ್ಯಾರೆ ಮೇಸ್ತ್ರಿ ಹಚ್ಚಾರ ಅವ್ರು, ಸ್ವಲ್ಪ ಕಲಿ ಹುಡುಗ ಅದಾನವ. ಈಗ ಒಂದ್ ಇಂಚ್ ಗ್ಯಾಪ್ ಬಿಟ್ಟಾನವ. ಒಂದ್ ಇಂಚ್ ಗ್ಯಾಪ್ ಬಿಟ್ಟಿಂತ್ರ ಏನಾಗತ್ತ, ಇಲ್ಲಿಂತ್ರ ಇಲ್ಲಿ ಒಂದ್ ಇಂಚ್ ಅಂದ್ರೆ ಎರಡ್ ಇಂಚ್ ಹೋಗತ್ರಿ. ಕಲ್ಲ ಕರೆಕ್ಟ್ ಆಗಿ ಸೆಂಟರ್ ಜೇಂಟ್ ಮುರಿಯುದಿಲ್ಲ. ಈ ರೀತಿ ಸ್ವಲ್ಪ ಒಂದ್ ಅರ್ಧ ಇಂಚ್ ಗ್ಯಾಪ್ ಬಿಡೋದ್ರಿಂತ್ರ ಕಲ್ಲು ಕರೆಕ್ಟ್ ಸೆಂಟರ್ ಜೇಂಟ್ ಮುರಿತೈತಿ, ಗಾಡಿನೂ ಬಂದೋಬಸ್ತ್ ಆಗತ್ತ. ಈ ರೀತಿ ಮಾಡ್ಬೇಕು ನೋಡ್ರಿ ಇದನ್ನ.
ಒಂದ್ ಇಂಚ್ ದೀಡ್ ಇಂಚಿನೊಳಗೆ ಏನ್ ಜಾಸ್ತಿ ಸಂಧಿ ಒಳಗೆ ಏನ್ ಜಾಸ್ತಿ ಮಾಲ್ ಹೋಗುತ್ತಂತ ನೀವು ಅನ್ಕೋಬಹುದು. ಒಂದ್ ಇಂಚಿನ ಸಂಧಿ ಒಳಗ ನಾಲ್ಕೈದು ತ್ಯಾಪಿ ಮಾಲ್ ಹೋತಪ್ಪ ಅಂದ್ರ ಅರ್ಧ ಇಂಚಿನ ಸಂಧಿ ಒಳಗ ಸ್ವಲ್ಪ ಕಡಿಮೆ ಹೋಗತ್ರಿ. ಇದ್ರ ಮ್ಯಾಲ ನೀವ ಲೆಕ್ಕ ಹಾಕ್ರಿ ಮನಿ ಮುಗಿಗುಡ್ದ ಎಷ್ಟ್ ಹೋಗತ್ತಂತೇಳಿ.
ಕೆಂಪುಗಲ್ ಒಳಗ ಗೆರಿ ಯಾವ ತರ ಹೊಡಿಯೋದನ್ನು ತೋರಿಸ್ತೀನಿ. ಕೆಲವೊಬ್ರು ಪಾಯಿಂಟ್ ಅಂತಾರ, ಇನ್ನೊಬ್ರು ಗುರು ಅಂತಾರ, ಮತ್ತ ಒಂದೊಂದ್ ಕಡೆ ಒಂದೊಂದ್ ತರ ಹೇಳ್ತಾರೆ. ಕೆಲವೊಬ್ರು ಹರಿನು ಅಂತ ಹೇಳ್ತಾರ. ಹರಿ ಅಂದ್ರ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಇದ್ರೊಳಗ್ ಗೆರಿ ಯಾವ ತರ ಹೊಡಿಬೇಕಪ್ಪ ಅಂತಂದ್ರ ಫಸ್ಟ್ ಗೆ ನೀಟಾಗ ಜೇಂಟ್ ಒರ್ಸ್ಕೋಬೇಕ್ರಿ. ಜೇಂಟ್ ಒರ್ಸೋದ್ ಆದ್ಮೇಲೆ ಒಂದು ದಪ್ಪ ಒಂದು ಟೂ ಲೆವೆಲ್ ತಗೋಬೇಕ್ರಿ. ಹೆವಿ ಇದ್ದಿದ್ ತಗೊಂಡ ಈ ರೀತಿ ಲೈನಾಗ ಹಿಡ್ಕೊಂಡ್ ಇಬ್ರಾದ್ರ ಅನುಕೂಲ ಆಗತ್ತೆ. ಈ ರೀತಿ ಹಿಡ್ಕೊಂಡ ಈ ತರ ಹೊಡೆದ್ ಬಿಟ್ರ ಅಗ್ದಿ ನೀಟಾಗಿ ಅನುಕೂಲ ಆಗತ್ರಿ. ಹೊರಸೈಡ್ ಈ ತರ ಮಾಡೋದ್ರಿಂತ್ರ ಏನಾಗತ್ತಪ್ಪ ಅಂದ್ರ ಮನಿಯವ್ರಿಗೆ ಒಂದ್ ರೀತಿ ಅನುಕೂಲ ಇರ್ಲಿಕ್ಕಪ್ಪ ಅಂತಂದ್ರ ಗಿಲಾಯ್ ಮಾಡ್ಲಾರ ಬಿಡ್ಬೋದು. ಒಂದ್ ವೇಳೆ ಗಿಲಾಯ್ ಮಾಡ್ತೀನಿ ಅಂದ್ರು ನಡಿತೈತಿ, ನೋಡೋರ್ಗೆ ಒಂದಿಷ್ಟು ಚಂದ ಕಾಣ್ತೈತಿ ಮತ್ತ ನೀರ್ ಗೀರ್ ಹಿಡುದಿಲ್ಲ. ಗಿಲಾಯ್ ಮಾಡ್ಲಾರ ಇದೇ ತರ ಬಿಡ್ಬೋದು. ಇದು ಒಂದ್ ರೀತಿ ಮನಿಯವ್ರಿಗೆ ಒಂದ್ ರೀತಿ ಉಳಿತಾಯ ಆದಂಗ ಆಗತ್ ನೋಡ್ರಿ. ಇದು ಟೂ ಲೆವೆಲ್ ಮಾತ್ರ ಸ್ವಲ್ಪ ಹೆವಿ ತಗೋಬೇಕು. ವಾಟರ್ ಲೆವೆಲ್ ಅಂತಾರ, ಟೂ ಲೆವೆಲ್ ಅಂತಾರ. ನಮ್ ಕಡೆ ಅಂತೂ ಟೂ ಲೆವೆಲ್ ಅಂತೀವ್ರಿ, ಕೆಲವೊಂದ್ ಕಡೆ ವಾಟರ್ ಲೆವೆಲ್ ಅಂತಾರ.
ಇದು ಗೋಂಡಿ ಕೆಲಸ ಮಾಡೋರಿಗೆ ಭಾಳ ಈಸಿ ಆಗತ್ರಿ. ಆದ್ರ ಕಲಿಯುವಂತ ಹುಡುಗರಿಗೆ, ಯುವಕರಿಗೆ ಒಂದ್ ಸ್ವಲ್ಪ ಕಷ್ಟ ಆಗತ್ತ. ಇಂತ ಈ ರೀತಿ ನಾವು ಹೇಳೋದ್ರಿಂದ ಅವ್ರಿಗೆ ಅನುಕೂಲ ಆಗತ್ತ. ಮತ್ತು ಗೋಂಡ್ಯಾರ ಯಾರು ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡ್ರಿ. ಇದೊಂದು ನನ್ನೊಂದು ಮನವಿ, ಮನೆಯವ್ರಿಗೆ ಒಂದು ಉಳಿತಾಯ ಆಗತ್ತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡಾಕತ್ತೀನಿ. ಎಲ್ಲರಿಗೆ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನ್ರಿ. ಎಲ್ಲರಿಗೆ ನಮಸ್ಕಾರಗಳು. ಬಂದ್ ಮಾಡೋಣ.